SK news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಕೋಚಿಮುಲ್ ನಿರ್ದೇಶಕರು ಮತ್ತು ಹಿತೈಷಿಗಳು ಮತ್ತು ಪಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಕಡಲ್ ನಾಗರಾಜನವರೇ ಹಾಗೂ ಡಿಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಘುಪತನವರೇ, ಯೂನಿಯನ್ ನಿರ್ದೇಶಕರಾಗಿರ್ತಕ್ಕಂಥ ಲಕ್ಷ್ಮಣವರೇ, ನಮ್ಮ ಆರಾಧನಾ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪದ್ಮನಾಭ ಸ್ವಾಮಿ ಅವರೇ ಹಾಗೂ ಮಾಲೀಕರು ಆಗಿರ್ತಕ್ಕಂಥ ಎನ್.ಆರ್. ಸತ್ಯಣ್ಣವರೇ ಹಾಗೂ ಸಮಾಜ ಸೇವಕರು ಮತ್ತು ಮುಖಂಡರಾಗಿರ್ತಕ್ಕಂಥ ಪ್ರಭಾಕರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕುರಿ ನಮ್ಮ ನಾಗರಾಜನವರೇ, ಸೊ ನಮ್ಮ ಜಯಮಾಲ ಗೊತ್ತಾ? చెప్పేసినా? ವೇದಿಕೆ ಹಿಂಭಾಗದಲ್ಲಿ ಮತ್ತೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರೇ, ಈ ಕಾರ್ಯಕ್ರಮ ಅಧ್ಯಕ್ಷ ವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದು ಶ್ರೀಧರ್ ಅವರೇ, ಸೊ ನನ್ನ ತಾಯಿಂದರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ಎಲ್ಲ ನನ್ನ ಅಕ್ಕಂದಿರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ತುಂಬಾ ಸಂತೋಷಕರವಾಗಿರ್ತಕ್ಕಂಥ ಸಂಗತಿ ಇದೆ. 224 ಕ್ಷೇತ್ರದಲ್ಲಿ ತುಂಬಾ ಜನಕ್ಕೆ ಈ ಅವಕಾಶ ಕೊಡುವುದಿಲ್ಲ. ಬಹುಶಃ ನನ್ನ MLA ಆಗಿದ ತಕ್ಷಣ ತಾಯಿ ಮುಳಬಾಗಿಲು ತಾಲೂಕಿನ ಎಲ್ಲಾ ಕಡೆ ಕೂಡ ಬಾಗಿನ ಹರಿಸ್ತಾ ಇದ್ದಂದ್ರೆ ನೀವು ಕೊಟ್ಟಿದ್ದ ಭಾಗ್ಯ ಅಂತ ಹೇಳ್ಬೋದು, ನೀವು ನನ್ಗೆ ಕೊಟ್ಟಿರ್ತಕ್ಕಂಥ ಭಾಗ್ಯ ಅಂತ ಹೇಳ್ಬೋದು. ಏನು ಯಥೇಚ್ಛವಾಗಿ ನಮ್ಮ ನಾಗರಾಜ್ ಸರ್ ಹೇಳ್ದಂಗೆ ನೀರಿಗೋಸ್ಕರ ನಾವೇನು ಹೋರಾಡ್ತಾ ಇದ್ವಿ, ನೀರು ಅವಶ್ಯಕತೆ ಏನಿತ್ತು ಅನ್ನೋದನ್ನ ನಮ್ಮ ತಾಯಿ ನಮ್ಮ ಅರ್ಥ ಮಾಡ್ಕೊಂಡು ಇವತ್ತು ಏನು ಕುರುಡುಮಲೆ ಏನ್ ತುಂಬಿ ಆ ಕುರುಡುಮಲೆ ವಿನಾಯಕನ ಒಂದು ದರ್ಶನ ಮಾಡಿ ತುಂಬಿ ನಮ್ಮ ಕೌಂಡಿನ್ಯಕ್ಕೆ ಬರ್ತಕ್ಕಂಥ ಕೌಂಡಿನ್ಯ ನದಿ 395 ಎಕರೆ ಇರ್ತಕ್ಕಂಥ ಈ ನದಿ ಬಹುಶಃ ದೊಡ್ಡ ಮಟ್ಟಕ್ಕೆ ನದಿ ಅಂತ ಹೇಳ್ಬೋದು. ಕರ್ನಾಟಕ ಸರ್ಕಾರ ಏನಾದ್ರೂ ಮನಸ್ಸು ಮಾಡಿದ್ರೆ ಈ ನೀರನ್ನ ಉಳಿಸ್ಕೊಂಡ್ಬಿಟ್ರೆ ಈಗಾಗಲೇ ಪ್ರಸ್ತಾವನೆಯನ್ನ ಎಲ್ಲಾ ಫೋಟೋಸ್ ಮತ್ತೆ ಇಂಜಿನಿಯರ್ ಮತ್ತೊಮ್ಮೆ ನಾನು ನಾಳಿದ್ದು ಬಂದು ಇದನ್ನೆಲ್ಲ ರೆಡಿ ಮಾಡಿ ಗೌರ್ಮೆಂಟ್ಗೆ ಮತ್ತು ಸರ್ಕಾರಕ್ಕೆ ಇದೇ ಸೆಷನ್ ಅಲ್ಲಿ ನಾನು ಪ್ರಸ್ತಾವನೆ ಸಲ್ಲಿಸ್ತೀನಿ. ಬಹುಶಃ ಈ ನದಿಯನ್ನ ಪೋಲಾಗ್ದಂಗೆ ಏನಾದ್ರು ಉಳಿಸ್ಕೊಂಡ್ಬಿಟ್ರೆ, ಈ ನೀರನ್ನ ಉಳಿಸ್ಕೊಂಡ್ಬಿಟ್ರೆ ಇಡೀ ಮುಳಬಾಗಲ್ ತಾಲೂಕಿನ ಅರ್ಧ ತಾಲೂಕಿಂದ ಮುಕ್ಕಾಲ್ ತಾಲೂಕಿಗೆ ನೀರು ಸರಬರಾಜು ಮಾಡ್ಬೋದು. ಇದನ್ನ ಪೋಲಾಗ್ದಂಗೆ ನನ್ನ ಸರ್ಕಾರಕ್ಕೆ ನವೆಂಬರ್ 15, 16 ತಾರೀಕು ಏನ್ ಸೆಷನ್ ಇದೆ, ಆ ಸೆಷನ್ ಅಲ್ಲಿ ತಂದು ನಾನು ಮಾತಾಡ್ತೀನಿ. ದಯವಿಟ್ಟು ಈ ನದಿನ ಉಳಿಸ್ಕೊಡಿ, ಈ ಪೋಲಾಗ್ದಂಗೆ ಇದನ್ನ ಉಳಿಸ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಈಗಾಗಲೇ ನಮ್ಮ ಸಾಕಷ್ಟು ಜನ ನಾಯಕರು ಮುಂದೆ ಬಂದವ್ರೆ, ನಮ್ಮ NRS ಮತ್ತು ಪ್ರಭಾಕರ್ ಅವರು ಮುಂದೆ ಬಂದವ್ರೆ. ಇವತ್ತಿಂದನೇ ಲೈಟ್ ಅಲಂಕಾರ ಮಾಡಿ ಏನ್ ನೋಡೋರಿಗೆ ಒಂದು ಲೈಟ್ ಅಲಂಕಾರ ಮಾಡ್ಲಿಕ್ಕೆ ನಾಳೆಯಿಂದನೇ ಅದನ್ನ ವ್ಯವಸ್ಥೆ ಮಾಡ್ತಾರೆ ಅಂತ ಆಲ್ರೆಡಿ ನಮಗೆ ಹೇಳಿದ್ದಾರೆ, ಅವರಿಬ್ಬರು ಹೇಳಿದ್ದಾರೆ. ನಾಳೆಯಿಂದನೇ ಲೈಟ್ ವ್ಯವಸ್ಥೆ ಮಾಡ್ತಾರೆ. ಈ ಕೌಂಡಿನ್ಯ ಕೆರೆಯನ್ನ ನಮ್ಮ ಹಕ್ಕು, ನಮ್ಮ ಉಳಿಸ್ಕೋಬೇಕಂತ ನಾನು ಕೇಳ್ತಾ ಇದ್ದೀನಿ. ದಯವಿಟ್ಟು ಅದೇ ರೀತಿ ಸೋಮವಾರ 10 ಗಂಟೆಗೆ ನಾನು ವಡ್ಡಳ್ಳಿ ಕ್ರಾಸ್ ಬರ್ತಾ ಇದ್ದೀನಿ. ಏನು ನಮ್ಗೆ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ, ಹೆದ್ದಾರಿ ಸಮಸ್ಯೆ ಆಗ್ತಾ ಇದೆ, ಹೆದ್ದಾರಿನ ಬಂದ್ ಮಾಡಿ ಆದಷ್ಟು ಬೇಗ ತುರ್ತಾಗಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಳ್ಬೇಕಂತ ನಾನು ಕೇಳ್ಕೊಂತ ಎಲ್ಲ ನಂಗಲಿ ಗ್ರಾಮಸ್ಥರಿಗೂ, ಎಲ್ಲ ನಂಗಲಿ ಸುತ್ತಮುತ್ತಲಿನ ಎಲ್ರಿಗೂ ನಾನು ಕೇಳ್ಕೊಂತ ಇದ್ದೀನಿ. ಈಗಾಗಲೇ ನಂಗಲಿ ಮಹಾದ್ವಾರಕ್ಕೆ 15 ಲಕ್ಷ ರೂಪಾಯಿ ಅಮೌಂಟ್ ನಾನು ಹಾಕಿದ್ದೀನಿ, ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ, ಅದಕ್ಕೂ ಪೂಜೆಗೆ ಬರ್ತಾ ಇದ್ದೀನಿ. 100 ಬೆಡ್ ಹಾಸ್ಪಿಟ್ಲ್ ಸುಮಾರು 45 ಕೋಟಿ 100 ಬೆಡ್ ಹಾಸ್ಪಿಟಲ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಇಡೀ ಮುಳಬಾಗಲ್ ತಾಲೂಕಲ್ಲಿ ಎಲ್ಲೂ ಇಲ್ಲದ ಹಾಸ್ಪಿಟಲ್ ಕೂಡ 100 ಬೆಡ್ ಹಾಸ್ಪಿಟಲ್ ಸ್ಟಾರ್ಟ್ ಆಗಿದೆ. ಅದು ಮಾಡಿದ್ಮೇಲೆ ಐಮಾಸ್ ಲೈಟ್ ಮತ್ತೆ ಇನ್ನೊಂದು ನನಗೆ ಚಾಲೆಂಜ್ ಆಗಿರ್ತಕ್ಕಂಥ ವಿಷಯ, ಕನ್ನಡ ಶಾಲೆಯನ್ನ ಅಪ್ಗ್ರೇಡ್ ಮಾಡಿ ಪ್ರೌಢಶಾಲೆಗೆ ನಾನು ತಂದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಸೆಷನ್ ಅಲ್ಲಿ ಮಾತಾಡಿ, ಗುದ್ದಾಡಿ, ಜಗಳ ಆಡಿ, ಸರ್ಕಾರದಲ್ಲಿ ಮಾಡಿ ಸಾಕಷ್ಟು ವಿಘ್ನಗಳು ಎದುರು ಬಂದ್ರು ಕೂಡ ಒಂದು ಹೈಸ್ಕೂಲ್ ಇರ್ಲಿಲ್ಲ ನಮ್ಮಲ್ಲಿ. ಹೈಸ್ಕೂಲ್ ಸ್ಥಾಪನೆ ಮಾಡ್ಲಿಕ್ಕೆ ಏನು ಅವಕಾಶ ಮಾಡಿಕೊಟ್ಟಿದೀವಿ. ಇದೆಲ್ಲ ನಿಮ್ಮ ಶ್ರೇಯೋಭಿಲಾಷ, ನಿಮ್ಮ ಅನುಕೂಲ ಅಂತ ನಾನು ಹೇಳ್ಬೋದು. ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಇನ್ನೂ ಅನೇಕ ಪ್ರೋಗ್ರಾಮ್ ನನಗೆ ಇರೋದ್ರಿಂದ ಶಾಪುರಲ್ಲಿ ಡೈರಿ ಉದ್ಘಾಟನೆ ಮಾಡಬೇಕು. ಅದರಿಂದ 1 ಗಂಟೆಗೆ ರಾಹುಕಾಲ ಇರೋದ್ರಿಂದ ನಾನು ಬೇಗ ತುರ್ತಾಗಿ ತಲುಪಬೇಕು. ಹಾಗಾಗಿ ಈಗಾಗಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತಂದೆ ಇರೋದ್ರಿಂದ ನಾನು ಅಲ್ಲಿ ಅಟೆಂಡ್ ಆಗ್ಬೇಕಂತ ಹೇಳ್ತಾ, ಮತ್ತೆ ಕೊತ್ತಮಂಗಲದಲ್ಲಿ ಡೈರಿ ಉದ್ಘಾಟನೆ ಇದೆ. ಸೊ ಅದರಿಂದ ಇವತ್ತಿನ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ, ಈ ಕೌಂಡಿನ್ಯ ನದಿ ತಾಯಿಗೂ ಮುಂದಿನ ದಿವಸ ಸಮೃದ್ಧವಾಗಿರ್ಲಿ. ಇಡೀ ಮುಳಬಾಗಿಲು ತಾಲೂಕಿನ ಎಲ್ಲಾ ಕೆರೆಗಳು ತುಂಬಿ ತುಳುಗಾಡ್ತಾ ಇದಾವೆ. ಎಲ್ಲ ಒಂದು ಏನ್ ಇವತ್ತು ಅದೃಷ್ಟ ಏನ್ ತಾಯಿ ಕೊಟ್ಟಿದ್ದಾಳೆ, ಅದನ್ನು ಉಳಿಸ್ಕೊಳ್ಳೋಕೆ ಸಕಲ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ಈ ಬಾಗಿನ ಬೀಳ್ತಕ್ಕಂಥ ಭಾಗ್ಯವನ್ನ ಕೊಟ್ಟಿದ್ದಕ್ಕೆ ವರುಣ ತಾಯಿಗೆ ನಮಗೆ ನಮಸ್ಕರಿಸುತ್ತಾ, ನಿಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ನಾನು ಮಾತು ಮುಗಿಸ್ತಾ ಹೊರಡ್ತಾ ಇದ್ರೆ. ಎಲ್ರಿಗೂ ಒಳ್ಳೇದಾಗಿ, ನಮಸ್ಕಾರ.